ಬೇಕು ಬೇಡ ಇದೇ ಆಯ್ತು. ಅಯ್ಯೋ ರಾಮ. ಜ್ಯೋತ್ಸ್ನಾ, ನೀವು ಕುಡಿ ಅವರಿಗೆ. ಅಪ್ಪ ದೇವರೇ. ಜ್ಯೋತ್ಸ್ನಾ, ನೀವು ಕೊಡಿ ಅವನಿಗೆ, ನನಗೆ ಬೇಡ ಆಯ್ತಾ? ಅವನಿಗೂ ಕೇಳಿ ಕೇಳಿ ಸಾಕಾಯ್ತು. ಅಮೀರ್ ಹೇಳಿ, ಯಾಕೆ ಸೈಲೆಂಟ್? ಆಯಾ ಬಂದ್ರೆ ಬಂದ್ರ ಅದಕ್ಕೆ. ಅಯ್ಯೋ, ನೆಗಡಿ ನಗಡಿ ನನಗೆ ಅಕ್ಷರಗಳೇ ಕಾಣ್ತಿಲ್ಲ ಕಣ್ಣಲ್ಲಿ. ಅಬ್ಬಾ. ನನಗೆ ಮೆಹರ್ ಬಂದು ಕೊಡ್ತಾಳೆ. ನೋಡಿ ಈಗ ಬನ್ನಿ ಬನ್ನಿ, ಕೊಟ್ಟು ಹೋಗಿ. ನನಗೆ ಬೇಕು ಅಂದ್ರೆ ನೀವು ಹೈಡ್ ಮಾಡಿ ಕೊಡಿ ಆಯ್ತಾ? ಜೋ ಸಿಸ್ಟರ್ ನೋಡಿ, ಅಮೀರ್ಗೆ ಕೊಡೋದಾದ್ರೆ ಅದು ಹೈಡ್ ಮಾಡಿ ಕೊಡಿ ಆಯ್ತಾ? ಆಯಾ ಯಾಕೆ ಕೋಪ? ಆಯ ಆಯ ಕುಣಿತಾ ಇದ್ದಾರೆ. ಹೌದು, ಆಯಾ ಬಂದ್ರೆ ಜೋಸ್ನ ಗಪ್ಚು. ಹ್ಮ್ ಮೆಹರ್ ನಿದ್ದೆ ಮಾಡ್ತಾ ಇದ್ದಾಳೆ, ನಿದ್ದೆ ಮಾಡ್ತಾ ಇದ್ದಾಳೆ ಅಲ್ಲ, ಮೇಲೆ ಕೂತ್ಕೊಂಡು ಬಗ್ಗಿ ನೋಡ್ತಾ ಇದ್ದಾಳೆ, ಗೊತ್ತಿಲ್ಲ. ನಾನು ಏನು ಗಪ್ ಚುಪ್ಪು ಇಲ್ಲ. ಅಮೀರ್ ಬೇಕಾ? ಅಮೀರ್ ಬೇಕಾ? ಅಯ್ಯೋ ರಾಮ. ಅನ್ನ ಬಿರಿಯಾನಿ ಆಗುವಾಗ ಇದು ಮಧ್ಯಾಹ್ನದ ಬಿರಿಯಾನಿ ಹೋಗಿ ಸಂಜೆಗೆ ರೆಡಿ ಆಗ್ತದ ಅಂತ.
ಅಯ್ಯೋ ಶಿವನೇ ಶಂಭುಲಿಂಗ. ಅಮೀರ್, ಇದು ನಿನಗೆ. ಏನಿವತ್ತು ಅಮೀರ್ಗೆ ಎಲ್ಲ ಕೊಡ್ತಾ ಇದ್ದಾರೆ, ನೀನು ತೆಗಿ ಬ್ಯಾಡ ಹೇಳ್ಬೇಡ. ಅಮೀರ್, ಲವ್ you bro. ಹಾ, ಕೊಡಿ ಕೊಡಿ ಕೊಡಿ, ಎಲ್ಲರೂ ಕಲೆಕ್ಟ್ ಮಾಡಿ ಮ್ಯೂಸಿಯಂಗೆ ತೆಗೆದುಕೊಂಡು. ಓ ಯಾ, ನೀವು ಯಾಕೆ ಕೊಡೋದು? ಬೇಡ, ನಾನು ಕೊಡ್ತೀನಿ, ನಂದು ಅದು ಸ್ಪೆಷಲ್ ಜೋಸ್ನಾ. ಅಮೀರ್ ಆಯಾದು ಬೇಡ, ನಾನು ಕೊಡ್ತೀನಿ ಇರಿ. ಕೊಡಿ ಕೊಡಿ. ಅಮೀರ್ಗೆ ಇವತ್ತು ಡಿಮಾಂಡ ಡಿಮಾಂಡ್, ನಾನು ಕೊಡ್ತೇನೆ ನಾನು ಕೊಡ್ತೇನೆ ಅಂತ. ಚಾನ್ಸ್ ಮಾರ್ರೆ ಅಮೀರ್ ಇರ್ನ. ಹ್ಮ್.